ನನಗೆ ಫೋನ್ ಮಾಡಿ ಕೇಳಿದರು ನಮ್ಮ ಊರವರಾದ ರಮೇಶ್ ಅಣ್ಣಿಗೇರಿಯವರು, ಚಿಂತನ ಸಿರಿ ಎಂಬ ಒಂದು ಸಂಸ್ಥೆ ಕಟ್ಟಿದ್ದೇವೆ, ತಾವು ಬಂದು ಅದಕ್ಕೆ ಉದ್ಘಾಟನೆ ಮಾಡಬೇಕಂತ. ನನ್ನ ಫಸ್ಟ್ ವಿಚಾರ ಬಂತು, ಚಿಂತನ ಸಿರಿ ಈ ಶಬ್ದ ಇಷ್ಟು ಸಂಸ್ಕೃತೈಸ್ ವರ್ಡ್ ಮುಧೋಳ ಎಲ್ಲಿ ಹುಟ್ಟುವುದು? ಯಾಕಂದ್ರೆ ನಾವು ಈ ಉತ್ತರ ಕರ್ನಾಟಕದಲ್ಲಿ ಬಳಸುವ ಶಬ್ದ ಬೇರೆ. ಅದಕ್ಕೆ ಕೇಳಿದೆ ಅವರಿಗೆ, ಪರ್ಹ್ಯಾಪ್ಸ್ ನೀವು ಬಹಳ ಜನ ಮಂಗಳೂರು ಭೇಟಿ ಕೊಟ್ಟಿರಬೇಕು, ಅಲ್ಲಿಯ ಒಂದು ಸಾಂಸ್ಕೃತಿಕ ಕಲ್ಚರ್ ಬಂದಿದೆ ಕಾಣ್ಕೊಂಡು. ಅವ್ರು ಹೇಳಿದರು, ಇಲ್ಲ, ಇದು ವಾಸಣ್ಣ ದೇಸಾಯಿ ಅವರ ಒಂದು ಕೊಡುಗೆ. ವಾಸಣ್ಣ ದೇಸಾಯಿ ಅವರು ಒಬ್ಬರು ಚಿಂತಕರು, ಸಮಾಜ ಕಟ್ಟುವುದರಲ್ಲಿ ಸಾಕಷ್ಟು ಶ್ರಮಪಟ್ಟವರು. ಅವರಿಗೆ ರಾಜಕೀಯ ಬಲ ಸಿಗಲಿಲ್ಲ, ಅದು ಬೇರೆ ಮಾತು. ಆದರೆ ಅವರು ತಮ್ಮ ಇದ್ದ ಒಂದು ಜೀವನದಲ್ಲಿ ಜನರ ಚಿಂತನೆಗಾಗಿ ಹೋರಾಡಿ, ಜನರಲ್ಲಿ ಚಿಂತನೆಯನ್ನು ಹುಟ್ಟಿಸಿ, ಒಂದು ಸಾಮಾಜಿಕ ಹಾಗೂ ಒಂದು ಕಲ್ಚರಲ್ ಮೂವ್ಮೆಂಟ್ ಅನ್ನು ಮುಧೋಳದಲ್ಲಿ, ಜಮಖಂಡಿಯಲ್ಲಿ, ಬೀಳಗಿಯಲ್ಲಿ, ಈ ಭಾಗದಲ್ಲಿ ಅದು ಒಂದು ಹುಟ್ಟಲಿಕ್ಕೆ ಅವರು ಶ್ರಮಪಟ್ಟರು. ಸೊ ಅವರಂತ ಒಂದು ವ್ಯಕ್ತಿ ನಾನು ಸಾಕಷ್ಟು ಸಲ ಭೇಟಿಯಾಗಿದ್ದೆ. ನಾನು ಭೇಟಿಯಾದಾಗ always found that he's very well informed person. ಯಾವುದೇ ಒಂದು ವಿಷಯ ಬಗ್ಗೆ ಮಾತಾಡಿದರೆ ಅವ್ರ ಕಡೆ ಯಾವತ್ತೂ ಇನ್ಫಾರ್ಮೇಶನ್ ಇರ್ತಿತ್ತು. ಬಹಳ ಪ್ರಶ್ನೆ ಕೇಳ್ತಿದ್ರು ಅವರು. I always like person who ask questions. So ಅವರು ಒಂದು ಕೇಳುವ ರೀತಿ, ಅವರ ಒಂದು ಇದ್ದ ಉತ್ಸಾಹ, ಕಳಕಳಿ, ಇದೆಲ್ಲವನ್ನು ಕೊನೆಗೆ ಅವರು ಮುಧೋಳ ಜನರಿಗೆ, ಇಲ್ಲಿಯ ಜನರಿಗೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಈ ಕೊಡುಗೆ ಚಿಂತನ ಸಿರಿ ಅನ್ನೋ ಒಂದು ಸಂಸ್ಥೆ ಇವತ್ತು 19ನೇ ವರ್ಷ ಆಗ್ತಾ ಇದೆ ಅಂತ ಹೇಳಿದರು. ಸೊ ಈ ಒಂದು ಸಮಾರಂಭಕ್ಕೆ ನನ್ನನ್ನು ಉದ್ಘಾಟಿಸಲು ಕರೆಸಿದ್ದಕ್ಕೆ ತಮಗೆಲ್ಲರಿಗೂ ವಂದನೆಗಳು. I am so happy to be part of this important function. ಎಷ್ಟು ಚಿಂತನೆಗಳು ಮಾಡಬಹುದು, ಚಿಂತನೆ ಅಂದರೆ ಏನು, ಇದರ ಬಗ್ಗೆ ತಿಳ್ಕೊಳ್ಳೋದು ಬಹಳ ಮಹತ್ವ ಇದೆ. ಚಿಂತನೆ ಇಲ್ಲದೆ ಚಿಂತನೆಗಳು ಸಮಾಜದಲ್ಲಿ ಇವತ್ತು ಅಡ್ಡಾಡ್ತಾರೆ.
ಚಿಂತನೆ ಇಲ್ಲದ ಚಿಂತನೆಗಳು ಯಾರು ಅಂದ್ರೆ, ಫಿಲಾಸಫರ್ಸ್ ಹೇಳ್ತಾರೆ, "Thinking and thoughts are different." Think ಮಾಡೋದು ನಾವು ಒಂದು ಕಲೆ, ವಿತ್ ಎವಿಡೆನ್ಸು, ಒಂದು ರೀಸನಿಂಗು, ಲಾಜಿಕ್ಕು ಹಚ್ಚಿ ವಿಷಯ ಮೇಲೆ ಚಿಂತನೆ ಮಾಡ್ತೀವಿ. ಚಿಂತನೆ ಮಾಡಿ ವಿಚಾರಗಳನ್ನು, ಚಿಂತನೆಗಳನ್ನು ಬೆಳೆಸ್ತೇವೆ. ಆ ಚಿಂತನೆಗಳು ಆಮೇಲೆ ಒಂದು ಸಮಾಜ ಕಟ್ಟಲಿಕ್ಕೆ ಅವರು ಉಪಯೋಗ ಆಗ್ತದೆ. ಸೊ ಚಿಂತನೆ ಮಾಡುವುದು, ಚಿಂತನೆ ಮಾಡಿ ಒಳ್ಳೆ ಚಿಂತನೆಗಳನ್ನು ಸಮಾಜದಲ್ಲಿ ಬೆಳೆಸಿ ಅವನ್ನು ಸ್ಪ್ರೆಡ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಈ ಕರ್ತವ್ಯದಲ್ಲಿ ಈ ಚಿಂತನೆ ಸಿರಿ ಮಾಡುತ್ತಿರುವ ಕಾರ್ಯಕ್ರಮ, ಒಂದು ಹಮ್ಮಿಕೊಂಡಿರುವ ಒಂದು ಪ್ರೋಗ್ರಾಮ್ ಏನಿದೆ, it's a great contribution to the people in society. Rural ಏರಿಯಾಸ್ನಲ್ಲಿ ಜನ ಹೇಳ್ತಾರೆ, ಚಿಂತನೆ ಕಡಿಮೆ ಆಗಿದೆ ಅಂತ. ಒಂದು ಕಾಲದಲ್ಲಿ ಯಾವುದೇ ಒಂದು ಹಳ್ಳಿಗೆ ಹೋದ್ರು ಚಿಂತನೆ ಮಾಡುವ ಜನ ಸಿಗ್ತಿದ್ರು. ಊರಲ್ಲಿ ಹಿರಿಯರು ಇರ್ತಿದ್ರು, ಯಜಮಾನರು ಇರ್ತಿದ್ರು ಅವ್ರಿಗೆ. ಅವ್ರು ಮುಂಜಾನೆ ಎದ್ದ ಕೂಡಲೇ ಫಸ್ಟ್ ಪೇಜ್ ಹಿಡ್ಕೊಂಡು ಲಾಸ್ಟ್ ಪೇಜ್ ಸಂಯುಕ್ತ ಕರ್ನಾಟಕ ಓದ್ತಿದ್ರು. ಎಲ್ಲ ಓದ್ತಿದ್ರು, ಸೋರ್ಸಿಟಿ ನೋಟಿಸ್ ಓದ್ತಿದ್ರು. ಯಾಕಂದ್ರೆ ಅದೊಂದು ಸಮಾಜದ ಬಗ್ಗೆ ಅವ್ರು ತಿಳ್ಕೊತಿದ್ರು ಏನ್ ನಡೀತೈತೆ ಅಂತ ಹೇಳಿ. ಈಗ ಅದು ಹೋಗ್ಬಿಟ್ಟೈತೆ. ಅದು ಹೋಗೈತಂದ್ರೆ ಚಿಂತನೆ ಇಲ್ಲ ಅಂತಲ್ಲ. ಈಗೆಲ್ಲ ನಾವು ಕಂಪ್ಯೂಟರ್ ಬಂದವು, we come to our smart phone ನೋಡ್ತೇವೆ, ಅಲ್ಲಿ ಇಮಿಡಿಯೇಟ್ಲಿ ಫಟ್ ಟೈಪ್ ಮಾಡ್ತೇವೆ, ಎಲ್ಲ ವಿಷಯ ಬರ್ತಾವು. ಅದೊಂದು ರೀತಿ ಇನ್ಫಾರ್ಮೇಶನ್ ಬರ್ತದೆ. ಆದರೆ ಅದು ನಾವು ನಾವೇ ಕುಂತು ವಿಚಾರ ಮಾಡ್ತೀವಿ, ಅದಷ್ಟು ಯೂಸ್ಫುಲ್ ಆಗಂಗಿಲ್ಲ. ನಾಲ್ಕು ಜನ ಕುಂತು ಡಿಸ್ಕಸ್ ಮಾಡಿ ನಾವೇನು ಮೊದಲು ಮಾಡ್ತಿದ್ರು ಜನ, ಅದರದ್ದೊಂದು ಉಪಯೋಗ ಬೇರೆ. That was sharing of the knowledge. ಆ ನಾಲ್ಕು ಜನರಲ್ಲೇ ಶೇರ್ ಆಗ್ಬೋದು, ಅವ್ರ ಮುಂದೆ ಮತ್ತೆ ನಾಲ್ಕು ಜನ ಶೇರ್ ಮಾಡ್ಬೋದು. ಬಟ್ ಅಲ್ಲಿ ಏನಾಗಿತ್ತು, ನಾನೇನು ವಿಚಾರ ಮಾಡ್ತೀನಿ ಅಂದ್ರೆ ಅದು ತಪ್ಪು, ಅದು ಖರೇನು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಆಗ್ತದೆ. ಇವತ್ತು ಆ ತಿಳುವಳಿಕೆ ಇಲ್ಲ. ನಾವು ನೋಡ್ತೇವೆ, ಕಂಪ್ಯೂಟರ್ನಾಗ ಯಾವುದೋ ವಿಷಯಕ್ಕೆ ಒಂದು ಟೈಪ್ ಮಾಡ್ತೇವೆ, ಇನ್ಫಾರ್ಮೇಶನ್ ಬರ್ತೈತಿ, ಅದು ನೋಡ್ಬಿಡ್ತೇವೆ. ಆದ್ರೆ ಯಾವನೋ ಒಬ್ಬ ಏನೋ ಬರ್ದಿರ್ತಾನೆ, ಚಲೋ ಬರ್ದಿರ್ತಾನೆ, ಕೆಟ್ಟ ಬರ್ದಿರ್ತಾನೆ. ಅದು ಇಮಿಡಿಯೇಟ್ಲಿ ನಮ್ಗೆ ಅಟ್ರಾಕ್ಟ್ ಆಗ್ಬಿಡ್ತದೆ. ಅದು ಅಟ್ರಾಕ್ಟ್ ಆದ ನಾವು ಅದನ್ನೇ ವಿಚಾರ ಮಾಡ್ಕೊಂಡು ಬಂದ್ಬಿಡ್ತೇವೆ. ಹೀಗಾಗಿ ಚಿಂತನೆಗಳು ಏನು ಬರ್ತಾ ಇದೆ, ಇವತ್ತು ಅಷ್ಟು ಹೆಲ್ದಿ ಚಿಂತನೆ ಬರ್ತಾ ಇಲ್ಲ.
ಫಿಲಾಸಫರ್ಸ್ ಹೇಳ್ತಿದ್ರು, ಈಗೂ ಹೇಳ್ತಾರೆ, ಎರಡು ರೀತಿ ಚಿಂತನೆಗಳು ಸಮಾಜದಲ್ಲಿ ಇವೆ. ಒಂದು ನಾಲೆಜ್ ಬೇಸ್ಡ್ ಚಿಂತನೆ, ಜ್ಞಾನಶಾಸ್ತ್ರ ಅಂತಾರೆ, ಎಪಿಸ್ಟಮಾಲಜಿ ಇನ್ ಫಿಲಾಸಫಿ. ಎರಡನೇದು ಫೇತ್ ಬೇಸ್ಡ್ ಚಿಂತನೆ. ಫೇತ್ ಬೇಸ್ಡ್ ಚಿಂತನೆಗೆ ಎವಿಡೆನ್ಸ್ ಇರಂಗಿಲ್ಲ, ಅದೊಂದು ಫೇತ್. ಈ ಜಗತ್ತಿನಲ್ಲಿ ದೇವರ ಅದಾನೋ ಇಲ್ಲೋ ಅನ್ನೋದು ಒಂದು ಫೇತ್. ಅದನ್ನ ಯಾರು ಪ್ರೂವ್ ಮಾಡಕ್ ಶಕ್ತಿಲ್ಲ, ಅದನ್ನ ಡಿಸ್ಪ್ರೂವ್ ಮಾಡೋಕ್ಕೂ ಶಕ್ತಿಲ್ಲ. ಅದನ್ನ ಕೇಳೋರು ಒಬ್ರು, ಅದ್ರ ಬಗ್ಗೆ ವಿಚಾರ ಮಾಡೋರು ಒಬ್ರು. ಅದು ಫೇತ್. ಆ ಫೇತ್ ಅಲ್ಲಿಗೆ ಇರಬೇಕು. ಈ ಸೈಡ್ ಬರ್ತೇವೆ, critical thinking, thinking based on evidence, thinking based on reasoning, thinking based on language. ಇದು ಎಲ್ಲ ಉಪಯೋಗ ಮಾಡಿಕೊಂಡು ಒಂದು ಕ್ರಿಟಿಕಲ್ ವಿಚಾರ ಮಾಡಿ ಯಾವ್ದು ತಪ್ಪು ಯಾವ್ದು ಕರೆ ಅನ್ನೋದು ಇದರಲ್ಲಿ ಏನು ನಾವು ಮಾಡ್ತೇವಲ್ಲ, ಇದು ಬೇರೆ. ಇದು ಸೈಂಟಿಫಿಕ್ ಥಿಂಕಿಂಗ್ ಅಂತಾರೆ, ಕ್ರಿಟಿಕಲ್ ಥಿಂಕಿಂಗ್ ಅಂತಾರೆ. ಇವತ್ತು ಬೇಕಾಗಿರೋದು ಎರಡು. ಒಂದು, ನಮ್ಮ ಫೇತ್ ಇರಬೇಕು. ಯಾರಿಗೆ ಫೇತ್ ಇದೆ ದೇವರಲ್ಲಿ, ಅವ್ರ ಫೇತ್ ಇರಲಿಕ್ಕೆ ಅವಕಾಶ ಕೊಡಬೇಕು. ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಫಂಡಮೆಂಟಲ್ ರೈಟ್ ಕೊಟ್ಟಿದ್ದಾರೆ. ಯಾರಿಗೆ ನಿಮಗೆ ದೇವರ ಮೇಲೆ ಫೇತ್ ಇದೆ, ಅದನ್ನು ನಿಮಗೆ ಬಳಸಲಿಕ್ಕೆ ಹಕ್ಕಿದೆ. ಯಾರಿಗಿಲ್ಲ, ಇಲ್ಲ. ಯಾರಿಗಿಲ್ಲ ಅವ್ರ ಸಂಬಂಧ ನಾವು ತಲೆ ಕೆಡಿಸ್ಕೋಬಾರ್ದು. ನನಗಿಲ್ಲ, ಇಲ್ಲ. ಅವ್ರಿಗೈತಿ, ಅವ್ರಿಗೈತಿ. ಅವ್ರಿಗಿದ್ರೆ ಅವರು ಫೇತು, ಅದನ್ನ ರೆಸ್ಪೆಕ್ಟ್ ಮಾಡೋದು ನನ್ನ ಧರ್ಮ. ನನ್ನ ಫೇತ್ ಇರಲಿಲ್ಲಪ್ಪ ಅಂದ್ರೆ ಅದನ್ನ ರೆಸ್ಪೆಕ್ಟ್ ಮಾಡೋದು ಅವ್ರ ಧರ್ಮ. ಈ ರೀತಿ ಒಂದು ಸಮಾಜ ಫೇತ್ ಅನ್ನು ಹ್ಯಾಂಡಲ್ ಮಾಡೋದು. ಒಂದು ಕಾಲದಲ್ಲಿ ಬೇರೆ ಇತ್ತು. ಏನಪ್ಪಾ ಅಂತಂದ್ರೆ, ಇದೇ ಫೇತು, ಈ ಫೇತ್ ಬಗ್ಗೆ ನಡಿಬೇಕು. ವೆಸ್ಟರ್ನ್ ಕಂಟ್ರಿಯಲ್ಲಿ ಹೇಳ್ತಿದ್ರು, "Christianity is our faith, Jesus is our faith, so ಎಲ್ಲರೂ ಹಂಗೆ ಮಾಡಬೇಕು." ಇಸ್ಲಾಮಿಕ್ ಧರ್ಮ ಬಂದ ಕೂಡಲೇ ಈಚೆ ಕಡೆ ಮಿಡ್ಲ್ ಈಸ್ಟ್ನಲ್ಲಿ ಇಸ್ಲಾಮಿಕ್ ಫೇತ್, ಎಲ್ಲರೂ ಇಸ್ಲಾಮಿಕ್ ಒಬೆ ಮಾಡಬೇಕು. ಈ ನಮೂನಿ ಒಂದು ಫೇತ್ ದಬ್ಬಾಳಿಕೆ ಇತ್ತು. ಇವತ್ತು ಆ ದಬ್ಬಾಳಿಕೆ ಇಲ್ಲ. ಎಲ್ಲರಿಗೂ ಫೇತ್ ಇರೋದು ಒಂದು ಹಕ್ಕಿದೆ, ಆದರೆ ಮತ್ತೊಬ್ಬರು ಫೇತ್ ರೆಸ್ಪೆಕ್ಟ್ ಮಾಡೋದು ಅವ್ರ ಧರ್ಮ ಇದೆ. ಸೊ ಈ ರೀತಿ ಒಂದು ಲಿಬರಲ್ ಸೊಸೈಟಿ ಏನು ಇವತ್ತು ಬಂದಿದೆಯಲ್ಲ, ಈ liberal society is helping to maintain peace and order. ಯಾಕಂದ್ರೆ ಫೇತ್ ಇದ್ದವರಿಗೆ, ಫೇತ್ ಇದ್ದವರು ಎರಡೂ ಒಂದೇ ಜಾತಿಯ ಜನ ಕೂಡಿ ಇರಬೇಕು. ಆಮೇಲೆ ಕ್ರಿಟಿಕಲ್ ಥಿಂಕಿಂಗ್ ಜನ ಬರ್ತಾರೆ.
ಇವತ್ತು ಇಷ್ಟು ಸಮಾಜ ಬೆಳಿಬೇಕಾದ್ರೆ ಫೇತ್ಲೆ ಬೆಳೆಯಂಗಿಲ್ಲ. ಫೇತ್ ಇರಲಿ, ಫೇತಿಂದ್ರ ಒಂದು ಕಂಟ್ರೋಲ್ ಬರ್ತೈತಿ. ಆದರೆ ಬೆಳಿಬೇಕಾದ್ರೆ ಕ್ರಿಟಿಕಲ್ ಥಿಂಕಿಂಗ್ ಬೇಕು. ಕ್ರಿಟಿಕಲ್ ಥಿಂಕಿಂಗ್ ಅಂದ್ರೆ ಯಾವುದೇ ವಿಚಾರ ಬಗ್ಗೆ ನಾವು ನಂಬಬಾರದು. ಪ್ರಶ್ನೆ ಕೇಳಬೇಕು, ಯಾಕೆ, ಏನು, ಎಲ್ಲಿದು, ವೈ, ವೇರ್, how. ಈ ಮೂರು ಪ್ರಶ್ನೆ ಕೇಳಿದರೆ ಎಲ್ಲ ನಮ್ಮ ಕಡೆ ಇರುವ ಒಂದು ಸಂಶಯಾಸ್ಪದಗಳು ಹೊರಗೆ ಬರ್ತವೆ. ಯಾರು ಪ್ರಶ್ನೆ ಕೇಳದ ಯಾವುದೇ ವಿಷಯ ನಾವು ಎಕ್ಸೆಪ್ಟ್ ಮಾಡಬಾರ್ದು. ಫ್ರೆಂಚ್ ಫಿಲಾಸಫರ್ ಜಿನ್ ಡೆಸ್ಕಾರ್ಟೆಸ್ ಹೇಳಿದರು, ಇಂಟೆಲಿಜೆನ್ಸ್ ಅಂದ್ರೆ ಏನು? ಅದೇನು ದೊಡ್ಡ ಎಲ್ಲರ ಮೆದುಳಿನಾಗ ಹೆಚ್ಚಿಗೆ ಇರಂಗಿಲ್ಲ, ಎಷ್ಟಿದ್ರೆ ಅಷ್ಟೇ ಇರ್ತದೆ. It is not like a sponge, ಅದು ಹಿಂಗೆ ಹೇರ್ಕೊಂಡ್ಬರ್ತದಪ್ಪ ಅಂತ ತೋರಿಸಿರ್ತದೆ, ಹಂಗೇನು ಇರಂಗಿಲ್ಲ. ಎಲ್ಲರೂ ಅಷ್ಟೇ ಮೆದುಳು ಇರ್ತದೆ, ತಲೆ ಅಷ್ಟೇ ಇರ್ತದೆ. ದೇವ್ರ ಕೂದಲು ಇರ್ಬೋದು, ಇರ್ಲಿಕ್ಕೆಲ್ಲ ಬೇರೆ ಮಾಡ್ತದೆ, ಆದರೆ ತಲೆನೂ ಅಷ್ಟೇ ಇರ್ತದೆ ಎಲ್ಲರಿಗೂ. ಮುಂದೆ ಏನು ಅದನ್ನು ಹೆಂಗೆ ಡೆವಲಪ್ ಮಾಡಬೇಕು? ಇದನ್ನು ಡೆವಲಪ್ ಮಾಡಬೇಕಾದ್ರೆ ಪ್ರಶ್ನೆ ಕೇಳುವ ಶಕ್ತಿ ಇರಬೇಕು. ಯಾವನು ಪ್ರಶ್ನೆ ಕೇಳುವ ಶಕ್ತಿ ಇಲ್ಲ ಅವನಿಗೆ ಥಿಂಕಿಂಗ್ ಬರಂಗಿಲ್ಲ, ಚಿಂತನೆ ಬರಂಗಿಲ್ಲ. ಅದಕ್ಕೆ ಎಲ್ಲರೂ ನಾವು ಯಾರ ಏನೇ ಹೇಳಿದ್ರು ಪ್ರಶ್ನೆ ಕೇಳಬೇಕು. ನನ್ನ ಭಾಷಣ ಕೇಳಿದ ನೀವು ಪ್ರಶ್ನೆ ಕೇಳಬೇಕು, ಇವ್ರೇನು ಹೇಳಕತ್ತಾರೆ, ಯಾಕೆ ಹೇಳಕತ್ತಾನೆ, ಇದಕ್ಕೆ ಅರ್ಥ ಏನು, ಇಲ್ಲೇ ಯಾಕೆ ಹೇಳಿದ್ರು, ಇವತ್ತೇ ಯಾಕೆ ಹೇಳಿದ್ರು, ಕೇಳಬೇಕು ಪ್ರಶ್ನೆ. ನೀವೇ ಕೇಳಬೇಕು. ಪ್ರಶ್ನೆ ಕೇಳಿದ ಕೂಡಲೇ ಉತ್ತರ ಬರ್ತದೆ. So every knowledge is a product of doubt. ನೀವು ಡೌಟ್ ಮಾಡ್ಲಿಕ್ಕಂದ್ರೆ ನಾಲೆಜ್ ಬೆಳೆಯಂಗಿಲ್ಲ. ಸೊ ಇಂಟೆಲಿಜೆನ್ಸ್ ಅನ್ನೋದು, ಈ ನಾಲೆಜ್ ಅನ್ನೋದು, ನೀವು ಶಾಣೆ ಆದನ್ರಿ, ನೀವು ದಡ್ಡ ಅದನ್ರಿ ಅನ್ನೋದು, ಇದೆಲ್ಲ ಪ್ರಶ್ನೆಗೆ ಸಂಬಂಧಪಟ್ಟಿದ್ದು. ನಿಮ್ಮ ಮಕ್ಕಳಿಗೆ ನೀವು ಪ್ರಶ್ನೆ ಕೇಳುವ ಶಕ್ತಿ ಕೊಡಲಿಲ್ಲ, ಪ್ರಶ್ನೆ ಕೇಳೋ ಪ್ರವೃತ್ತಿ ಕೊಡಲಿಲ್ಲ, ನಿಮ್ಮ ಮಕ್ಕಳು ದಡ್ಡ ಆಗ್ತಾರೆ. ಹೊರಗಿಟ್ಕೋರಿ. ನೀವು ಅವ್ರ ಪ್ರಶ್ನೆ ಕೇಳೋದು ಕಲಿಸ್ಕೊಟ್ರಿ, ಸ್ವಲ್ಪ ಹೆಚ್ಚಿಗೆ ಕಲಿಸೋದು ಅಡ್ಡಿ ಇಲ್ಲ. ಕಿತಾಪತಿ ಮಾಡ್ತಾನಂತ ಮನೆಗೆ ಬೈತಾರೆ, ಏನು ಕಿತಾಪತಿ ಮಾಡ್ತಾನೆ, ಬೈತಾರೆ, ಪ್ರಶ್ನೆ ಕೇಳ್ತಾನೆ ಕೇಳಿ. ಬಟ್ ಅಂತ ಒಂದು ಹುಡುಗ ಬೆಳೀತಾನೆ, ಒಂದು ಹುಡುಗಿ ಬೆಳೀತಾನೆ, ಅಂಥವ್ರು ಸಮಾಜ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಇವತ್ತು ನಾವು ಸಾಕಷ್ಟು ಓದ್ತೇವೆ, ಕೇಳಿದೇವೆ ಮೂಢನಂಬಿಕೆಗಳ ಬಗ್ಗೆ. ಯಾವ ಧರ್ಮದಲ್ಲಿ ನೀವು ಮೂಢನಂಬಿಕೆ ನಂಬ್ರಿ ಅಂತ ಹೇಳಿಲ್ಲ, ಆದರೆ ಇದೊಂದು ಪ್ರಾಕ್ಟೀಸ್ ಡೆವಲಪ್ ಆಗಿದೆ.
14ನೇ ಶತಮಾನ ಕ್ರಿಶ್ಚಿಯಾನಿಟಿ ಒಳಗೂ ಸದ್ಯಕ್ಕೆ ಪ್ರಶ್ನೆ ಬಂತು. ಭಾರತದಲ್ಲಿ ವಿವೇಕಾನಂದರು ತೆಗೆದರು, ಧರ್ಮ ಅಂದ್ರೆ ಏನು? ಫೇತ್. ಓಕೆ, ನಾವು ಬ್ಲೈಂಡ್ ಫೇತ್ ಇಲ್ಲ. ಏನು? We should rational think here also. ಈ ರ್ಯಾಷನಲ್ ಥಿಂಕಿಂಗು, ಕ್ರಿಟಿಕಲ್ ಥಿಂಕಿಂಗು ರಿಲಿಜನ್ಗೂ ಬಂತು ಇವತ್ತು. ಸೊ ಇವತ್ತು ಫೇತ್ ಇನ್ ಗಾಡ್ ನಾವು ಮಾಡ್ತೇವಲ್ಲ, ಅಲ್ಲಿಯೂ ಸಹ ಕೆಲವಷ್ಟಿಗೆ ರ್ಯಾಷನಲ್ ಥಿಂಕಿಂಗ್ ಬಂದಿದೆ. ರ್ಯಾಷನಲ್ ಥಿಂಕಿಂಗ್, ಕ್ರಿಟಿಕಲ್ ಥಿಂಕಿಂಗ್ ಇಲ್ಲದೆ ಅಲ್ಲಿಯೂ ಯಾವುದೋ ಒಂದು ವಿಚಾರ ಎಕ್ಸೆಪ್ಟ್ ಮಾಡಬಾರ್ದು. ಎಲ್ಲರೂ ಕುಂಭಮೇಳಕ್ಕೆ ಹೋದ್ರಿ, ಹೋಗೋದು ಬಿಡೋದು ನಿಮ್ಮ ಕರ್ತವ್ಯ, ಅದು ನಿಮ್ಮ ಫೇತ್. ಆದರೆ ಕೆಲವು ಸ್ಟೋರಿ ಹೇಳಿದ್ರು, ಅಲ್ಲಿ ಹೋದ್ರೆ ಹಿಂಗೆ ಆಕತ್ರಿ, ಹಿಂಗೆ ಆಕತ್ರಿ, ಅದಕ್ಕೆ ಯಾವ ಪ್ರೂಫ್ ಇಲ್ಲ. ನೀವು ಫೇತ್ ಇಟ್ಕೊಂಡು ಹೋದ್ರಿ ಹೋಗ್ರಿ, ಅದನ್ನ ರ್ಯಾಷನಲೈಸ್ ಮಾಡಕ್ ಹೋಗ್ಬೇಡ್ರಿ. ಅಲ್ಲಿ ಹೋದ್ರೆ ವೇವ್ಸ್ ಬರ್ತಾವು, ವೇವ್ಸ್ ಬಂದ್ರೆ ನಮ್ಗೆ ಹಿಂಗೆ ಆಕೈತಿ, ಹಿಂಗೆ ಆಕೈತಿ, ಅದೆಲ್ಲ ಸುಳ್ಳು. ಅದಕ್ಕೆ ನಿಮಗೆ ನಂಬಿಕೆ ಇದ್ರೆ ಹೋಗ್ರಿ, ಅದ್ರ ಮೂಢನಂಬಿಕೆ ಹಾಕೋಬೇಡ್ರಿ ತಲೆಯಾಗ. ಇನ್ನು ಕೆಲವು ಜನ ಕರೋನಾ ಓಡಿಸಾಕ ಚಪ್ಪಾಳೆ ಹೊಡೆದ್ರು, ನೀವು ನಂಬಿಕೆ ಹೊಡೀರಿ, ಆದ್ರೆ ಅದನ್ನ ಹೊಡೆದ್ರೆ ಆ ವೇವ್ಸ್ ಬರ್ತಾವ್ರಿ, ಅದು ಹೋಗ್ಬಿಟ್ರೆ ಕರೋನಾ ಅಂತಂದ್ರೆ ಅದು ಇದೆಲ್ಲ ಮೂರ್ಖತನ. ಸೊ ಎಷ್ಟು ಮಟ್ಟಿಗೆ ಫೇತ್ ಇಟ್ಕೋಬೇಕು, ಎಷ್ಟು ಮಟ್ಟಿಗೆ ಇಟ್ಕೋಬಾರ್ದು, ಇದು ಒಂದು ಬಹಳ ಮುಖ್ಯ ಪ್ರಶ್ನೆ. ನಾವು ಈ ಫೇತ್ ಆಮೇಲೆ ಚಿಂತನೆ ಎರಡು ಪ್ರಾಪರ್ ಆಗಿ ಮಿಕ್ಸ್ ಮಾಡಿ ವಿಚಾರ ಮಾಡಲಿಲ್ಲ ಅಂತಂದ್ರೆ ಸಮಾಜ ತಪ್ಪು ದಾರಿ. ಅಂದ್ರೆ ಒಮ್ಮೆ ಸಮಾಜ ತಪ್ಪು ದಾರಿ ಹಿಡಿತಂದ್ರೆ ರಿಪೇರ್ ಮಾಡೋದು ಸರಳ ಇಲ್ಲ. ನಮ್ಮ ದೇಶ 75 ವರ್ಷ ಆಯಿತು. ನಮ್ಮ ಕಡೆ ಕಾನ್ಸ್ಟಿಟ್ಯೂಷನ್ ಬಂತು, ಲಿಬರಲ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಇದು ಒಂದೇ ದಿವಸ ಬರಲಿಲ್ಲ. ಇದರಿಂದ ಬಹಳ ಪ್ರಯತ್ನ ಆಯಿತು, ಫ್ರೀಡಮ್ ಮೂವ್ಮೆಂಟ್ ಆಯಿತು, ಲಿಬರಲ್ ಐಡಿಯಾಲಜಿ ಥಿಂಕಿಂಗ್ ಆಯಿತು, ಸಮಾಜ ಪರಿವರ್ತನೆ ಬಗ್ಗೆ ಥಿಂಕಿಂಗ್ ಆಯಿತು. ಬ್ರಿಟಿಷರು ತಮ್ಮ ಅಧಿಕಾರ ಬಿಟ್ಟು ಹೋಗಿ ನಮ್ಮ ಅಧಿಕಾರ ಕೊಟ್ಟು ನಾವಿಲ್ಲಿ ಡೆಮೋಕ್ರಸಿ ತಂದ್ರೆ ಯಾವ ರೀತಿ ನಮ್ಮ ಮನುಷ್ಯರ ಚಿಂತನೆ ಆಯಿತು, ಅದೆಲ್ಲ ವಿಚಾರ ಮಾಡಿ ಒಂದು ಕಾನ್ಸ್ಟಿಟ್ಯೂಷನ್ ಫ್ರೇಮ್ ಮಾಡಿದ್ವಿ. It a compromise of ideas. ಬೇರೆ ಬೇರೆ ಐಡಿಯಾಸ್ ಇದ್ವು, ಎಲ್ಲ ಒಂದು ಕಾಂಪ್ರಮೈಸ್ ಮಾಡಿ ಒಂದು ಕಾಂಪ್ರಮೈಸ್ ಡಾಕ್ಯುಮೆಂಟ್ ಮಾಡಿ. ಸೊ ಈ ಒಂದು ದೃಷ್ಟಿ, ಈ ಒಂದು ಹೆಜ್ಜೆ, in this line of direction we have proceeded for 75 years. ಈ ಕಾನ್ಸ್ಟಿಟ್ಯೂಷನ್ ಬಹಳ ಜನ ತಪ್ಪು ಉಪಯೋಗ ಮಾಡ್ಕೊಂಡಾರ.
ತಪ್ಪು ಉಪಯೋಗ ಮಾಡ್ತಾರೆ ಅಂತೇಳಿ ಅಲಿಗೇಷನ್ಸ್ ಈಗಾದರೂ ಅದು ಬೇರೆ ಮಾತು. ಆದ್ರೆ ಇವತ್ತು ನಾವೇ ನಡೀತಿದ್ದೀವಲ್ಲ ಭಾರತ ಈ ಒಂದು ಚೌಕಟ್ಟಿನಲ್ಲಿ ನಡೀತಾ ಇದೆ. ಯಾರು ತಪ್ಪು ಮಾಡಿದರೆ ತಪ್ಪು ಅಂತ ಹೇಳುವ ಶಕ್ತಿ ಇರಬೇಕು, ಅದು ನಮ್ಮ ಧರ್ಮ. ಇಲ್ಲಾಂದ್ರೆ we are committing a sin against our own constitution. Therefore ನಾನು ಎಲ್ಲರಿಗೂ ಹೇಳುವುದೇನಪ್ಪ ಅಂತಂದ್ರೆ, ಯಾರು ಹೆದರಬಾರ್ದು, ಪ್ರಶ್ನೆ ಕೇಳಬೇಕು, ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ಬೇಕು, ಚಲೋ ಮಾಡಿದವ್ರು ನೀವು ಹೊಗಳ್ರಿ, ಹೊಗಳಲಿ ಬಿಡ್ರಿ, ಅದು ನಿಮ್ಗೆ ಬಿಟ್ಟಿದ್ದು. ಬಟ್ ತಪ್ಪು ಮಾಡಿದವ್ರಿಗೆ ತಪ್ಪು ಅಂತ ಹೇಳೋದು ಧೈರ್ಯ ಇರಬೇಕು. ಅವ್ರ ಕ್ರಿಟಿಕಲ್ ಥಿಂಕಿಂಗ್ ಅವರಿಗೆ ಕೆಟ್ಟ ವರದಿ ಮಾಡಿದ ಅಂತಾರೆ, ಇವ ಡಿಸ್ಟ್ರಕ್ಟಿವ್ ನೆಗೆಟಿವ್ ಅಂತಾರೆ. ಇದು ಮೂರ್ಖತನ. ಯಾವ ನೆಗೆಟಿವ್ ಥಿಂಕಿಂಗ್ ಇಲ್ಲ. ಪ್ರಶ್ನೆ ಕೇಳೋದು ನೆಗೆಟಿವ್ ಥಿಂಕಿಂಗ್ ಅಲ್ಲ, ಹುಚ್ಚ ಹಂಗೆ ಬೇಡ ಅಂದ್ರೆ ಹುಚ್ಚತನ. ಎಲ್ರಿಗೂ ಅದೊಂದು ಹಕ್ಕಿದೆ, ಧರ್ಮ ಐತಿ. ನಾವು ಪ್ರಶ್ನೆ ಕೇಳಬೇಕು, ಚಿಂತನೆ ಮಾಡಬೇಕು. ಅದರಿಂದ ಒಂದು ಐಡಿಯಾ ಜನರೇಟ್ ಆಗ್ತವೆ, ಅದರಿಂದ ಒಂದು ಸಮಾಜದಲ್ಲಿ ಒಂದು ಆಟೋಮೆಟಿಕ್ ಕಂಟ್ರೋಲ್ ಬರ್ತದೆ. ಸೊ ಈ ರೀತಿ ಒಂದು ದೇಶ ಬೆಳೆಸೋದು ಎಲ್ಲ ನಮ್ಮ ಧರ್ಮ. ಇವತ್ತು ಎರಡು ಸಭೆಗಳಿವೆ. ಪ್ರಮುಖವಾಗಿ ಈ ವಿಷಯ ಬಗ್ಗೆ ನೀವು ಡಿಸ್ಕಸ್ ಮಾಡ್ತೀರಿ. ಹಬ್ಬಗಳ ಬಗ್ಗೆ ವಿದ್ವಾಂಸರಿದ್ದಾರೆ, ತಮಗೆ ಹೇಳ್ತಾರೆ ಹಬ್ಬಗಳ ಮಹತ್ವ ಏನು, ಅವ್ರ ಪ್ರಶ್ನೆ ಕೇಳ್ರಿ. ಸಮಾಜ ಚಿಂತನೆ ಬಗ್ಗೆ ಎರಡನೇ ಸೆಷನ್ ಐತಿ, ಅಲ್ಲೂ ಸಾಕಷ್ಟು ವಿಚಾರಗಳನ್ನು ಇರ್ತಾರೆ. ತಾವೆಲ್ಲರೂ ಕೇಳುವ ಒಂದು ಪ್ರಶ್ನೆ ಕೇಳಬೇಕು, ಯಾವುದು ಎಕ್ಸೆಪ್ಟ್ ಮಾಡಲಿಕ್ಕೆ ಹೋಗಬೇಡ್ರಿ. ಎಲ್ಲ ಒಂದು ಪ್ರಶ್ನೆ ಕೇಳಿ ಅದನ್ನು ಅನಲೈಸ್ ಮಾಡಿ. ಅದಷ್ಟೇ ಅಲ್ಲದೆ ಸಾಕಷ್ಟು ಪ್ರಶ್ನೆಗಳು ನೀವು ನನಗೂ ಕೇಳ್ಬೋದು, ಆದರೆ ನಾನು ಇಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ಬಂದೀನಿ. ನಾನು really I not come to answer your question, but ತಮ್ಮಲ್ಲಿ ತಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತೈತಿ. ಸಾಕಷ್ಟು ಜನ ನೀವು ಭೇಟಿಯಾಗಿದ್ದರು ನನಗೆ. ರೈತರ ಬಗ್ಗೆ ಭಾಳ ಕಳಕಳಿ ಇದ್ದಾರೆ. ನಮ್ಮ UKP project ಎಲ್ಲಿಗೆ ಬಂತು, 534 ಆಗ್ತೈತೋ ಇಲ್ಲೋ, ಆದರೆ ಎಷ್ಟು ಹಳ್ಳಿ ಮುಳುಗ್ತಾವ, ನಮ್ಮ ಕಾಂಪನ್ಸೇಷನ್ ಹೆಂಗೆ ಕೊಡ್ತಾರೆ, ಎಲ್ಲ ಪ್ರಶ್ನೆ ಇದೆ. ಇವು ಪ್ರಶ್ನೆ ರಾಜ್ಯ ಸರ್ಕಾರ ಕೊಡಬೇಕು. ರಾಜ್ಯ ಸರ್ಕಾರದ ಮಂತ್ರಿಗಳು, MLAs, MPs ತಮ್ಮ ಹತ್ರ ಬರ್ತಾರೆ, ಪತ್ರಕರ್ತರಿದ್ದಾರೆ, ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಅವರು. ನೀವೇನು ಹೇಳ್ತೀರಿ ಅವ್ರು ಕೇಳ್ತಾರೆ, ಅವ್ರೇನು ಉತ್ತರ ಕೊಡ್ತಾರೆ ಅದನ್ನು ಬರೀತಾರೆ ಅವರು. ಈ ರೀತಿ ಒಂದು ಇದ್ರ ಬಗ್ಗೆ ವಿಚಾರ ಬೆಳೆಸ್ಬೇಕು. ನಾನು ಇಷ್ಟೇ ಹೇಳ್ತೀನಿ, ತಮಗೆಲ್ಲ ಗೊತ್ತು, ಕೃಷ್ಣಾ ನದಿ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಹಾಸಿ ತಮಿಳುನಾಡು ಹೋಗ್ತದೆ. ಇದು ಸಾವಿರಾರು ವರ್ಷದಿಂದ ಇದ್ದ ನದಿ. ಯಾವುದೇ ನದಿಗೆ ಜಗತ್ತಿನಲ್ಲಿ ಕೃಷ್ಣ ಇರ್ಬೋದು, ನೈಲ್ ಇರ್ಬೋದು, ಮಿಸಿಸಿಪಿ ಇರ್ಬೋದು, ಅಮೆಜಾನ್ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲ ನದಿಯಲ್ಲಿಯೂ ಒಂದು ಪ್ರವೃತ್ತಿ ಇರ್ತದೆ. ಏನಪ್ಪ, ನೀರು ಹುಟ್ಟುವುದು, ನೀರು ಶೇಖರಣೆ ಆಗುವುದು, ವಾಟರ್ ಜನರೇಟಿಂಗ್ ಏರಿಯಾ ಯಾವುದಾದ್ರು ಮೌಂಟೇನ್ಸ್, ಆಮೇಲೆ ಕೆಳಗೆ ಹರಿತದೆ, ಕೊನೆಗೆ ಹೋಗಿ ಡೆಲ್ಟಾ ಇರ್ತದೆ, ಅಲ್ಲಿ ನದಿ ಸ್ಪ್ಲಿಟ್ ಆಗ್ತದೆ. ಇದು ನ್ಯಾಚುರಲ್ ಇರಿಗೇಷನ್ ಅಂತ. ಹೀಗಾಗಿ ಹಿಸ್ಟಾರಿಕಲಿ ಎಲ್ಲ ನದಿಯಲ್ಲಿ ನ್ಯಾಚುರಲ್ ಇರಿಗೇಷನ್ ಕೆಳಗಿನವರಿಗೆ ಆಯಿತು. ನಾವು ಕಣ್ಣು ತೆಗೆಯೋದ್ರೊಳಗೆ ಮ್ಯಾಗಿನವರು ಅಲ್ಲಿ ತಗೊಂಡ್ಬಿಟ್ಟಿರ್ತಾರೆ ನೀರು. ಅವ್ರಿಗೆ ಯಾವ ಇದು ಬೇಕಾಗಿಲ್ಲ, ಡ್ಯಾಮ್ ಯಾವ್ದು ಬೇಕಾಗಿಲ್ಲ. ಒಂದು ನ್ಯಾಚುರಲ್ ಆಗಿ ಡೆಲ್ಟಾ ಏರಿಯಾದಲ್ಲಿ, ಅದು ನೈಲ್ ಡೆಲ್ಟಾ ಇರ್ಬೋದು, ಕಾವೇರಿ ಡೆಲ್ಟಾ ಇರ್ಬೋದು, ಕೃಷ್ಣ ಡೆಲ್ಟಾ ಇರ್ಬೋದು, ಗೋದಾವರಿ ಇರ್ಬೋದು, ಗ್ಯಾಂಜಸ್ ಡೆಲ್ಟಾ ಇರ್ಬೋದು, ನ್ಯಾಚುರಲ್ ಇರಿಗೇಷನ್ ಆಗಿಬಿಡ್ತದೆ ನ್ಯಾಚುರಲ್. ಆಮೇಲೆ 19ನೇ ಸೆಂಚುರಿಯಲ್ಲಿ ಡ್ಯಾಮ್ ಕಟ್ಟುವ ಟೆಕ್ನಾಲಜಿ ಬಂತು. ಆವಾಗ ಮೇಲಿನವರು ಡ್ಯಾಮ್ ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟರು, ಕೆಳಗಿನವರು ಪ್ರೊಟೆಸ್ಟ್ ಮಾಡಿದರು. ಇದು ನಮ್ಮ ಹಕ್ಕು ಏನಿದೆ, ಪ್ರಿಸ್ಕ್ರಿಪ್ಟಿವ್ ರೈಟ್, ಹಿಸ್ಟಾರಿಕಲ್ ರೈಟ್ ಎಲ್ಲ ವೈಲೇಟ್ ಆಗ್ತದೆ, ಇದು ಮಾಡಬಾರ್ದು. ಅದೇ ರೀತಿ ಕೃಷ್ಣಾ ನದಿನೂ ಆಯಿತು. ನೀವೆಲ್ಲರೂ ವಿಚಾರ ಮಾಡೋಕ್ಕಿಂತ ಮೊದಲ ಆಂಧ್ರ ಪ್ರದೇಶದಲ್ಲಿ ಭೀಮನೂರು 49 TMC ಬಳಸಿಟ್ಟಿದ್ರು. ಕರ್ನಾಟಕದಲ್ಲಿ 170 ಇತ್ತು, ಮಹಾರಾಷ್ಟ್ರದಲ್ಲಿ ಒಂದು 150 ಇತ್ತು. ಸೊ ನಮಗೆ ಅವರಿಗೆ ವ್ಯತ್ಯಾಸ, ಈ ವ್ಯತ್ಯಾಸದಿಂದ ಸ್ಟಾರ್ಟ್ ಆಯ್ತು ಜಗಳ. ನಾವು ಏನೇ ಒಂದು ಪ್ಲಾನ್ ಮಾಡಿದ್ರು, ಆಕ್ಚುಲಿ ಅವ್ರು ಹೇಳಿದ್ರು, ನೋಡಿ ನಮ್ಮ ಹಿಸ್ಟಾರಿಕಲ್ ರೈಟ್ಸ್ ಐತಿ, ನೀವು ಯಾವುದು ಮಾಡಕ್ ಬರಂಗಿಲ್ಲ. ಸೊ ಇದು ರೀಕನ್ಸಿಲೇಷನ್ ಸ್ಟಾರ್ಟ್ ಆಯಿತು. ಇದರಲ್ಲಿ ಥಿಂಕಿಂಗ್ ಆಯಿತು, ಟ್ರೈಬ್ಯುನಲ್ ಬಂತು, ಒಂದು ಅವಾರ್ಡ್ ಕೊಟ್ಟರು, ಒಂದೇ ಟ್ರೈಬ್ಯುನಲ್ ಕರ್ನಾಟಕದ ಶೇರ್ ಕೊಟ್ಟರು 734 TMC, ಅವ್ರಿಗೆ 811 ಕೊಟ್ಟರು, ಮಹಾರಾಷ್ಟ್ರಕ್ಕೆ 585 ಕೊಟ್ಟರು. ಎರಡನೇ ಟ್ರೈಬ್ಯುನಲ್ ಬಂತು, ಯಾಕಂದ್ರೆ ಈ ಪ್ರಶ್ನೆ ಬಂತು, ನಮಗೆ ನೀರು ಕೊಟ್ಟರೆ 734, ನಾವು ಕೃಷ್ಣಾ ನದಿ ಮೇಲೆ ಒಂದು ಡ್ಯಾಮ್ ಕಟ್ಟಬೇಕು ಮಾಡಿದ್ವಿ ಆಲ್ಮಟ್ಟಿ, ಇದಕ್ಕೆ 524 ಪ್ಲಾನ್ ಮಾಡಿದ್ವಿ, ಇದನ್ನು ನಮಗೆ ಕಲ್ಪಿಸಿಕೊಡ್ಬೇಕಂತ ಆಂಧ್ರದವರು ವಿರೋಧ ಮಾಡಿದರು.
ರಿಪೋರ್ಟ್ ಏನು ಬರೆದಿಲ್ಲ ನೀವು 524 ಎಲ್ಲಿದೆ ಅಂತ. ನೀವು ನೀರು ಉಪಯೋಗಿಸ್ರಿ, ಆದರೆ ಡ್ಯಾಮ್ ಈ ಇಷ್ಟು ದೊಡ್ಡ ಕಟ್ಟಕ್ಕೆ ಬರಂಗಿಲ್ಲ. ಇದನ್ನು ಕಟ್ಟಿಬಿಟ್ರೆ ನೀವು ಹೆಚ್ಚಿಗೆ ನೀರು ತಗೊಳ್ತೀರಿ ನೀವು ಕೊಟ್ಟಿದ್ದಿಲ್ಲ ಅಂತೇಳಿ. ಸೊ ಅದ್ರ ಸಂಬಂಧ ಎರಡನೇ ಟ್ರೈಬ್ಯುನಲ್ ಆಯಿತು. ಎರಡನೇ ಟ್ರೈಬ್ಯುನಲ್ we succeeded. 734 ಇದೆ. ಇದ್ರೂ ಸದ್ಯಕ್ಕೆ 519 ಕೊಟ್ಟರು. ಮುಂದೆ ಸರ್ಪ್ಲಸ್ ವಾಟರ್ ಮೇಲೆ ಶೇರ್ ಕೊಟ್ಟರು 177. ಆ ಸರ್ಪ್ಲಸ್ ವಾಟರ್ ಯುಟಿಲೈಸ್ ಮಾಡಬೇಕಾದ್ರೆ, ಅದರಲ್ಲಿ 130 ಯುಟಿಲೈಸ್ ಮಾಡಬೇಕಾದ್ರೆ ಕರ್ನಾಟಕಕ್ಕೆ ಆಲ್ಮಟ್ಟಿ ಡ್ಯಾಮ್ 524 ಕಟ್ಟುವ ಒಂದು ಹಕ್ಕಿದೆ ಅಂತೇಳಿ ಇದರ ಮೇಲೆ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗಿದ್ದಾರೆ ಆಂಧ್ರದವರು, ತೆಲಂಗಾಣದವರು. ಅಪೀಲ್ ಪೆಂಡಿಂಗ್ ಐತೆ. ಪೆಂಡಿಂಗ್ ಅಪೀಲ್ನಲ್ಲಿ ಯಾವುದೂ ಸ್ಟೇ ಇಲ್ಲ. ಆದರೆ ಟ್ರೈಬ್ಯುನಲ್ ಆರ್ಡರ್ ನೋಟಿಫೈ ಆಗಿಲ್ಲ ಸೆಕ್ಷನ್ 6 ಮೇಲೆ. ಅದ ಕಾರಣ ನಮಗೆ ಈ ಡ್ಯಾಮ್ನಲ್ಲಿ 524 ವಾಟರ್ ಸ್ಟೋರ್ ಮಾಡೋದಕ್ಕೆ ಅಭ್ಯಂತರ ಆಗಿದೆ. ಅದು ನೋಟಿಫೈ ಮಾಡಿಸ್ಬೇಕು. ಅದ್ರ ಮೇಲೆ ಪ್ರಯತ್ನ ನಡೆದಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಆ ನೋಟಿಫೈ ಆಗುವವರೆಗೆ, ಪೆಂಡಿಂಗ್ ಇರುವವರೆಗೆ ಕೆಲಸ ನಡೆದದ, ಕೆಲಸಕ್ಕೆ ಧಕ್ಕೆ ಇಲ್ಲ. ಲ್ಯಾಂಡ್ ಅಕ್ವಿಸಿಷನ್ ನಡೆದೈತಿ. If I believe government has taken steps to acquire land up to 521. ಮುಂದೆ ಬೇರೆ ಬೇರೆ ಹಂತದಲ್ಲಿ ಈಗ ಒಂದು 21,000 ಏಕರ್ಸ್ ಅಲ್ಲಿ ಮಾಡಿದ್ದಾರೆ. ಒಟ್ಟು 75,000 acres of land is required for storage up to 524.256. ಅಷ್ಟು ನೀರು ಬಂದ್ಬಿಟ್ರೆ, ಅಷ್ಟು ನಾವು ಸ್ಟೋರ್ ಮಾಡಿದ್ರೆ UKPಯಲ್ಲಿ ನಮಗೆ 302 TMC ಬಳಸಲಿಕ್ಕೆ ಅವಕಾಶ ಸಿಗ್ತದೆ. ಈ ಅವಕಾಶ ನಂತರ ಸಾಕಷ್ಟು ಪ್ರದೇಶ ನೀರಾವರಿ ಆಗ್ತದೆ. ಅದು ಪೂರ್ತಿ ಉತ್ತರ ಕರ್ನಾಟಕ ನೀರಾವರಿ ಆಗುವುದಿಲ್ಲ. ಇಷ್ಟೆಲ್ಲ ಆದರೂ ಸದ್ಯಕ್ಕೆ ಒಂದು 40% ಏರಿಯಾ ಅಷ್ಟು ನೀರಾವರಿ ಆಗ್ತದೆ. ಇನ್ನು 60% ಏರಿಯಾ ವಿದೌಟ್ ನೀರಾವರಿ ಕೊಂಡಿರ್ತದೆ. ಸೊ ಅವ್ರ ಬಗ್ಗೆ ನೀವು ಚಿಂತನೆ ಇರ್ಬೇಕು. ಅವ್ರ ಬಗ್ಗೆ ನೀವು ಏನು ಚಿಂತನೆ ಮಾಡ್ತೀರಿ? How to save the water and redistribute it further. So ನಾವು ಏರಿಯಾ ಇನ್ಕ್ರೀಸ್ ಮಾಡಬೇಕಾದ್ರೆ ಇದ್ದು ಒಂದು ನೀರು ಸೇವ್ ಮಾಡಬೇಕು. ಈಗಾಗಲೇ ಘಟಪ್ರಭಾ, ಮಲಪ್ರಭಾದಲ್ಲಿ ಕೊರತೆ ಇದೆ. ಅಲ್ಲಿಗೆ ಏನಾದರೂ ಟ್ರಾನ್ಸ್ಫರ್ ಮಾಡೋದು ಕೃಷ್ಣ ವಾಟರ್ ಒಂದು 10-15 TMC, ಅದ್ರ ಬಗ್ಗೆ ವಿಚಾರ ಭಾಳ ನಡೆದ. ಆಮೇಲೆ ಮಲಪ್ರಭಾದಂತೂ ಶಾರ್ಟೇಜ್ ಮೊದಲೇ ಐತೆ. ಅಲ್ಲಿ ಸ್ವಲ್ಪ ನಾವು ಮಹದಾಯಿ ನೀರು ತಂದು ಶಾರ್ಟೇಜ್ ಕ್ಯೂರ್ ಮಾಡ್ಲಿಕ್ಕೆ. ಈಗ ಮೊನ್ನೆ ಹುಬ್ಬಳ್ಳಿ ಧಾರವಾಡ ಇಂಡಸ್ಟ್ರಿಯಲ್ ವಾಟರ್ಗೆ ಘಟಪ್ರಭಾದಿಂದ ತಗೊಂಡು ಅಂತ ಒಂದು ಏನೋ ಪ್ರಪೋಸಲ್ ಮಾಡ್ಯಾರ. ಅದ್ರ ಬಗ್ಗೆ ಜನರು ಭಾಳ ವಿರೋಧ ವ್ಯಕ್ತ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಘಟಪ್ರಭಾದಲ್ಲಿ ನೀರು ಶಾರ್ಟೇಜ್ ಇಲ್ಲೇ ಐತಿ, ಇಲ್ಲಿ ಹೋಗ್ತಾನೆ ಮಲಪ್ರಭಾ ಯಾಕೆ ಹೋಗ್ತೀರಿ ಅಂತ.
ಇದಕ್ಕೆಲ್ಲ solution maybe that some surplus water Krishna ಅಂತ ಕೊಡಬೇಕು, ಕೊಡಬಾರ್ದು, ಅದನ್ನು ವಿಚಾರ ಮಾಡಬೇಕು ಗೌರ್ಮೆಂಟ್. ನಿಮ್ಮ ಕೂಡ ಎಲ್ಲ ವಿಚಾರ ಮಾಡಿ. ಇನ್ನು ಕೆಲವು ಜನ ಯಾರೋ ಒಂದು ಪ್ಲ್ಯಾನ್ ಮಾಡಿದರು, ಒಂದು 25 TMC ಇಲ್ಲಿಂದ ತೊಗೊಂಡೋಗಿ ತುಂಗಭದ್ರಾಗ ಅಲ್ಲಿ ಸೆಡಿಮೆಂಟೇಷನ್ ಆಗೈತಿ, ಆ ಸೆಡಿಮೆಂಟೇಷನ್ ಏನು ನಮಗೆ ಸ್ಟೋರೇಜ್ ಲಾಸ್ ಆಗೈತಿ, ಅಲ್ಲಿ ಕೊಡಬೇಕು ಅಂತ ಹೇಳಿ ವಿಚಾರಗಳೇ ಇವೆಲ್ಲ. ಅದಕ್ಕೆ ಇವನ್ನೆಲ್ಲ ವಿಚಾರ ಮಾಡಿ ಯಾವ ರೀತಿ ಕರ್ನಾಟಕ ತನ್ನ ನೀರನ್ನು ಇನ್ನೂ ಹೆಚ್ಚಿನ ವೇಗದಲ್ಲಿ, ಹೆಚ್ಚಿನ ರೀತಿಯಲ್ಲಿ ಬಳಸಿ ಹೆಚ್ಚಿನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿ ನಿರ್ವಹಿಸಬೇಕಾದ್ರೆ ನಿಮ್ಮೆಲ್ಲರಿಗೂ ಚಿಂತನೆಯ ಪ್ರಶ್ನೆ, ನೀವು ಪ್ರಶ್ನೆ ಕೇಳಬೇಕು, ನೀವು ಅವ್ರ ಬಗ್ಗೆ ವಿಚಾರ ಮಾಡಬೇಕು. ಅದರಿಂದ ಒಂದು ಐಡಿಯಾ ಜನರೇಟ್ ಆಗ್ತದೆ and that may help in solving lot of problems. ಇಷ್ಟು ಹೇಳಿ ಇವತ್ತಿನ ಈ ಸಮಾರಂಭ ಉದ್ಘಾಟನೆ ಮಾಡಿ, ಈ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆಲ್ಲರಿಗೂ ಧನ್ಯವಾದ ಹೇಳಿ, ಇವತ್ತಿನ ದಿವಸ ನೀವು ಈ ಸಮಾರಂಭದಲ್ಲಿ ಎರಡು ಸೆಷನ್ನಲ್ಲಿ ಸಾಕಷ್ಟು ಪ್ರಶ್ನೆ ಕೇಳಿ, ಸಾಕಷ್ಟು ಉತ್ತರ ಕೊಡುವ ಹಾಗೆ ಮಾಡಿ ಒಂದು ಜ್ಞಾನ ಅನ್ನೋದು ಬೆಳೆಸ್ತೀರ ಅಂತೇಳಿ ನಾನು ನಂಬಿದ್ದೇನೆ. Thank you all for inviting.
ಎಲ್ಲರನ್ನ ಪ್ರಶ್ನಿಸಿ ಒಪ್ಪಿಕೊಳ್ಳಿ. ಅದರ.